ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಇದು Mahindra Bolero Maxx Pickup ಇದು?
ಹಾಂ ಸರ್, ಅದು ನಮ್ಮ ದೋಸ್ತನ್ ಸರ್ ಸರ್.
ಒಂದು ನಂಬರ್ ಆಯ್ತಾ, ನೀವು ಕೊಡ್ತಾ ಡೀಟೇಲ್ಸು?
ಹಾಂ, ನಾವೇ ಕೊಡ್ತೀನಿ ಸರ್.
ಓಕೆ ಓಕೆ, ಮಾಡಲ್ ಎಷ್ಟು ಗಾಡಿ?
2023 December sir.
Single ಓನರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾರಣ?
ಎಲ್ಲ ರನ್ನಿಂಗ್ ಇದೆ ಸರ್. ಅದು ನಿತ್ಯ ಸರ್, ಸುಮ್ ಗಾಡಿ ಯಾರು ನಡ್ಸೋರಿಲ್ಲ ಸರ್.
ಹ್ಞೂ ಹ್ಞೂ
ಅದ್ರ ಸರ್ ಅಷ್ಟೇ ನಿಮ್ ತಗೋ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀನಿ.
ಹಾಂ ಸರ್.
ತಿಂಗಳಿಗೆ ಎಷ್ಟು ಬರ್ತದೆ EMI?
24,000 ಮ್ಯಾಲೆ ಚಿಲ್ಲರೆ ಬಿಡುತ್ತೆ ಸರ್.
24,000 ಚಿಲ್ಲರೆ. ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
2 ಲಕ್ಷ ಏನು ಮಾಡ್ಯಾರ ಸರ್.
2 ಲಕ್ಷ ಡೌನ್ ಪೇಮೆಂಟು.
ಹಾಂ ಸರ್.
20,000, 20,000 ಮೇಲೆ ಬರ್ತಿದೆಯಾ?
24,000 ಮ್ಯಾಲೆ ಬರುತ್ತೆ ಸರ್.
ಎಷ್ಟು ವರ್ಷ ಮಾಡ್ತಿದ್ದಾರೆ?
ಅದು 5 ವರ್ಷದಿಂದ ಮಾಡ್ಸ್ಯಾರ ಸರ್ ಅದು.
5 ವರ್ಷ.
ಇದು Bolero Max 2.0 sir, ದೊಡ್ಡ ಪೂರ ಫುಲ್ ಲಾಂಗ್ ಗಾಡಿ ಸರ್ ಅದು.
ಹೌದಾ?
ಹಾಂ ಸರ್.
ಈಗ ಎಷ್ಟು ಕಂತು ಕಟ್ಟಿದ್ದೀರಾ ಗಾಡಿಗೆ?
ಅದು ಒಂದು ಆರು ಕಂತೇನ ಕಟ್ಟಿದ್ರಿ ಸರ್.
ಆರು ಕಂತು ಕಟ್ಟಿದಾರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ರನ್ನಿಂಗ್ ಭಾಳ ಇಲ್ಲ ಸರ್, 8,323 ಏನು 24 ಕಿಲೋಮೀಟರ್ ಇಷ್ಟೇ ಆಗಿದೆ ಸರ್.
ಟೈರ್ಗಳು?
ಟೈರ್ 80% ಇದೆ ಸರ್.
ಹೌದಾ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಇದು?
ಇದು ಬಿಜಾಪುರ ಸರ್, ಬಿಜಾಪುರ ಅಲ್ಲೇ ಲೋಕಲ್ ಸರ್.
ಬಿಜಾಪುರ ಲೋಕಲಾ?
ಹಾಂ ಸರ್. ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದು ವುಡ್ ಗಿಡ್ಡ ಎಲ್ಲ ಕಡೆ ಸರ್. ವುಡ್ ಕಟ್ಲಾಕ ಒಂದು 60,000 ರೂಪಾಯಿ ಸರ್. ಅವ್ರು ಡೌನ್ ಪೇಮೆಂಟ್ 2,10,000 ರೂಪಾಯಿ ಕೊಟ್ರೆ ಹಿಂಗ್ ಬೀಳ್ತಾರೆ ಸರ್.
2,10,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡಿ ಸರ್.
ಕಂತು ಕಟ್ಟಿರೋದು ಬಿಡ್ತಿದ್ದೀರಾ ಮತ್ತೆ ಬಾಡಿ ಕಟ್ಟಿರೋದು ಬಿಡ್ತಿದ್ದೀರಾ?
ಹಾಂ ಹಾಂ ಸರ್.
2,10,000ನಾ?
ಹಾಂ ಸರ್.
ಫೈನಲ್ ಆಗಿದೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಒಂದು 5,000 ರೂಪಾಯಿ, 5-10 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ 2 ಲಕ್ಷ ರೂಪಾಯಿ ಕೊಡಿ ಸರ್ ಲಾಸ್ಟ್ ಸರ್.
ಲಾಸ್ಟ್ ಒಂದು 2 ಲಕ್ಷ.
ಹಾಂ, ಅದು ಮತ್ತೆ ಬಾಡಿ ಕಟ್ಟಿ ಸರ್, ಐದು ಕಂತು ಕಟ್ಟ್ಯಾರ ಸರ್.
ಹಾಂ ಹಾಂ, ಅದನ್ನು ಬಿಡ್ತಾ ಇದ್ದೀರಾ?
ಹಾಂ ಸರ್.
ಈಗ 2 ಲಕ್ಷ ಕೈ ಕೊಟ್ಟರೆ ಗಾಡಿ ಕೊಡ್ತೀರಾ ಲೋನ್ ಕಂಟಿನ್ಯೂ ಮೇಲೆ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹಾಂ, ಸರಿ ಸರಿ, ಆಯ್ತು ಸರ್.
Thank you.
ಹಾಂ ಸರ್.